ಆಯ್ತು, ಒಂದ್ ವಾರ ಆದ್ಮೇಲೆ ಆನ್ಲೈನ್ ಇವತ್ತು ನಾವು ಸ್ವಿಗ್ಗಿ ಮಾಡೋಣ, ಆನ್ಲೈನ್ ಮಾಡಿದೆ, ಆರ್ಡರ್ ಬಿತ್ತು. ಆರ್ಡರ್ ಬಿತ್ಕೊಳ್ಳಿ ಇಲ್ಲೇ ಯಾರೋ ಆರ್ಡರ್ ಮಾಡಿದ್ರು, ಬಂದ್ವಿ. ಇಲ್ಲಿ ಬಂದಾಗ ಅಡ್ಡ ಹಾಕಿದ್ದಾರೆ.
ಎಷ್ಟು ಗಾಡಿ ಬಂದಿದೆ ಶಿವಮೊಗ್ಗಕ್ಕೆ?
ಆ
ಶಿವಮೊಗ್ಗಕ್ಕೆ ಎಷ್ಟು ಗಾಡಿ ಬಂದಿದೆ?
ಗೊತ್ತಿಲ್ಲ, ಶಿವಮೊಗ್ಗಕ್ಕೆ ಎಷ್ಟು ಗಾಡಿ ಬಂದಿದೆ ಗೊತ್ತಿಲ್ಲ.
ಎಷ್ಟು ನೀವು ಏನು ಚಾರ್ಜ್ ಇದೆ ನಿಮ್ಮದು?
ಆ ನಮ್ ಚಾರ್ಜು ಎರಡು ಕಿಲೋಮೀಟರ್ವರೆಗೂ ಏನು ಇರಲ್ಲ.
ನಿಮ್ಮ ಚಾರ್ಜ್ ಏನಿದೆ?
ಎರಡರಿಂದ ನಾಲ್ಕು ಕಿಲೋಮೀಟರ್ ಇಪ್ಪತ್ತು ರೂಪಾಯಿ ಇದೆ. ನಾಲ್ಕು ಕಿಲೋಮೀಟರ್ ಮೇಲೆ ಮೂವತ್ತು ರೂಪಾಯಿ ಕೊಡ್ತಾರೆ.
ಇಲ್ಲ, ಇವ್ರು ಇವರು ಪೇಪರ್ನವ್ರು ಬಂದು ನಮ್ಗೆ ಇನ್ನೊಬ್ರು
ನೀವೆಂತ ಆ್ಯಪ್ ಮೂಲಕ ಬುಕ್ ಮಾಡ್ತೀರಾ?
ಹೌದು, ಕಸ್ಟಮರ್ ಬುಕ್ ಮಾಡ್ತಾರೆ ಆ್ಯಪ್ ಮುಖಾಂತರ. ನಾವ್ ಆ್ಯಪ್ ಇನ್ಸ್ಟಾಲ್ ಆಗಿರ್ತದೆ.
ಇದಕ್ಕೆ ಆರ್ ಟಿ ಒ ಪರ್ಮಿಷನ್ ಇದೆಯಾ?
ಗೊತ್ತಿಲ್ಲ ನಮ್ಗೆ, ಆ್ಯಪಲ್ಲೇ ಅದು ಡೀಟೇಲ್ಸ್ ಬಂದಿರುತ್ತೆ.
ಹೆಂಗ್ ಬಂದ್ಬಿಟ್ಟೆ ಇದಕ್ಕೆ? ಪರ್ಮಿಷನ್ ಇಲ್ಲದೆ ಹೆಂಗ್ ಬಂದ್ಬಿಟ್ಟೆ ನೀನು? ನೀನ್ ಹೋದ ಪರ್ಮಿಷನ್ ಲೆಟರ್ ಇದೆಯಾ ನಿನ್ನ ಹತ್ರ?
ಇಲ್ಲ ಇಲ್ಲ, ಒಂದು ನಿಮಿಷ.
ಅವ್ರು ಮಾತಾಡ್ಲಿ ತಡೀರಿ.
ಸರಿ ಅಣ್ಣ, ಆಯ್ತು.
ಸರ್, ಈಗ ಆರ್ ಟಿ ಓದವ್ರು ಸರ್, ಈಗ ಶಿವಮೊಗ್ಗ ಸಿಟಿ ನಮಗೆ ಭಾರಿ ಕಡಿಮೆ ಇದೆ ಡಿಸ್ಟೆನ್ಸ್, ಹತ್ತು ಕಿಲೋಮೀಟರ್ ಸರೌಂಡಿಂಗ್ ಅಲ್ಲಿ ಇದೀವಿ. ಆದ್ರೂ ಈಗ ಆರ್ ಟಿ ಓದವರು ಫ್ರೀ ಪರ್ಮಿಟ್ ಅಂತ ಮಾಡ್ಸಿದ್ದಾರೆ. ಅದಕ್ಕೋಸ್ಕರ ನಮ್ಗೀಗ ದಿನ ಐನೂರು ಆರ್ನೂರು ಬಾಡಿಗೆ ಮಾಡ್ಕೊಂಡು ಹೋಗೋದು ಭಾಳ ತುಂಬಾ ಕಷ್ಟ ಆಗಿದೆ ಸರ್. ಆದ್ರಿಂದ ಈಗ ರ್ಯಾಪಿಡೋ ಅಂತ ಹೇಳ್ಕೊಂಡು ಬೈಕಲ್ಲಿ ವೈಟ್ ಬೋರ್ಡ್ ಗಾಡಿಗಳಲ್ಲೆಲ್ಲ ಬಾಡಿಗೆ ಮಾಡ್ತಾ ಇದ್ದಾರೆ. ಯಾರು ಏನು ಪರ್ಮಿಷನ್ ಕೊಟ್ಟರೋ ಗೊತ್ತಿಲ್ಲ ಸರ್ ನಮಗೆ. ಈಗ ಬೆಂಗಳೂರಲ್ಲಿ ಇದೇ ಥರ ಆಗಿ ರ್ಯಾಪಿಡೋ ಆಟೋ ಬೈಕುಗಳು ಬಂದ್ಬಿಟ್ಟು ಅವರು ಅಲ್ಲಿ ಹೇಳಿದ್ದಾರೆ, ನಿಮ್ಮ ಗಾಡಿಗಳೆಲ್ಲ ನಾವು ಆರ್ ಟಿ ಪಿ ಆಫೀಸ್ ಹತ್ರ ನಿಲ್ಲಿಸಿ ನಾವು ಸೂಸೈಡ್ ಮಾಡ್ಕೊಳ್ತೀವಿ ಅಂತ ಹೇಳ್ತಿದ್ದಾರೆ. ಶಿವಮೊಗ್ಗದಲ್ಲೂ ಅದೇ ಥರ ಪರಿಸ್ಥಿತಿ ಬಂದರೆ ನಮಗೇನು ಇದಿಲ್ಲ, ಆಶ್ಚರ್ಯ ಏನಿಲ್ಲ ಸರ್. ನಾವೆಲ್ಲ ಅದೇ ಥರ ಮಾಡೋರೆ. ಯಾಕಂದರೆ ನೆಕ್ಸ್ಟ್ ಈ ಥರ ಅವ್ರದ್ದೇನು ಈಗ ನಾವು ನೀವು ಈ ಹತೋಟಿನ ತರಲಿಲ್ಲ ಆದರೆ ಈ ಕಾರ್ಯಕ್ರಮನ ಮುಂದಿನ ಅವ್ರು ಯಾರೇ ಬಂದರು ಅವ್ರಿಗೆ ಏನಾರು ಅನಾಹುತ ಆದ್ರೆ ನಾವು ಜವಾಬ್ದಾರಲ್ಲ ಸರ್. ನಾವು ಏನು ಬೇಕೋ ನಾವು ಮಾಡ್ಕೊಂತೀವಿ. ಯಾಕಂದ್ರೆ ನಮಗೆ ಹೊಟ್ಟೆ ಹೊರಿಲಿಕ್ಕೆ ಆಗ್ತಿಲ್ಲ, ಮನೆ ಮಕ್ಕಳಿಗೆ ಸಾಕಾಗ್ತಿಲ್ಲ, ಸ್ಕೂಲ್ ಬಾಡಿಗೆ ಕಟ್ಟಕ್ಕಾಗ್ತಿಲ್ಲ, ಹಾಗಾಗಿದೆ. ಈ ಪರಿಸ್ಥಿತಿಯಲ್ಲಿ ಸಂಘ ಸಂಸ್ಥೆಗಳು ಜಾಸ್ತಿ ಮಾಡಿ ಆಟೋಗಳನ್ನ ಸಾಲ ಸೂಲ ಮಾಡಿ ತಗೊಂಡಿದೀವಿ ಸರ್. ಸಾಲ ಕಟ್ಟಕ್ಕಾಗ್ತಿಲ್ಲ. ಎಷ್ಟೋ ಆಟೋಗಳು ಆರ್ ಟಿ ಒ ಆಫೀಸಲ್ಲಿ ನಿಂತಿದೆ, ಪೊಲೀಸ್ ಸ್ಟೇಷನ್ ಅಲ್ಲಿ ನಿಂತಿದೆ. ಹಾಗಾಗಿ ಇದನ್ನ ಇಲ್ಲಿ ಸ್ಟಾಪ್ ಮಾಡಿದ್ರೆ ನಾವು ಸುಮ್ಮನೆ ಇರ್ತೀವಿ, ಇಲ್ಲ ಅಂದ್ರೆ ಇದ್ರ ಬಗ್ಗೆ ಉ- ಉತ್ತಮವಾದ ಹೋರಾಟನ ಮಾಡೋಕೆ ನಾವು ರೆಡಿ ಇದೀವಿ ಸರ್.